ಸಾವಿರ ಸಂಸಾರ ಬಾಲ್ವೇಣೆ ನಶ್ವರ ಎರೆಗ ಏರುಂಡು ಈ ಲೋಕಡೋ. ಆ ಆಯ್ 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 ಆಯ್. ಸಾವಿರ ಸಂಸಾರ ಬಾಳ್ವೆನೆ ನಶ್ವರ ಎರೆಗು ಏರುಂಡು ಈ ಲೋಕಡು, ಎರೆಗು ಏರುಂಡು ಈ ಲೋಕಡು. ತರೆಕಂತ ಪಾಡೊಂದು ತರೆಕಂತ ಪಾಡೊಂದು ಪಿರಿತಿರುಳುತು ಒಂದು, ತರೆಕಂತ ಪಾಡೊಂದು ಪಿರಿತಿರುಳುತು ಒಂದು ಒರಿಗುಟ್ಟಲ ನಿಜ ಕೆಂಚನ್ನಿ. ಸಾವಿರ ಸಂಸಾರ ಬಾಳ್ವೇನೆ ನಶ್ವರ ಎರೆಗು ಏರುಂಡು ಈ ಲೋಕಡು, ಎರೆಗು ಈರ್ಗು ಲೋಕಡು.
ಅಣ್ಣ ನಮಸ್ಕಾರ. ನಮಸ್ಕಾರ.
ಹ್ಮ್ ಬತ್ತುಂಡು
ಎಂಚೊಳ್ಳರಿ
ಉಂಡು
ಒಂತೆ ಮೋನೆಡಂತೆ ತೆಲಿಕೆ ಬೋಡಿ ಏಪಲ್ಲ ತೆಲ್ತು ಒಂದು ಉಪ್ಪು ನರಮಣಿ ದಯನ್ ಬರ್ರಿ ವಾ ಮಂಡೆ ವೆಚ್ಚ ಸಾರ ಉಪ್ಪು ನಂಕ್ ಐನ ಮಾತ ಮಂಡೆಗೆ ದೀವೊಂದು ಬರಿಯರೆ ಬಲ್ಲಿ ನಮ ತೆಲಿಪೋಡು ಕುಡೋರಿಯನ್ ತೆಲಿಪೋಡು ಅವು ಬೊಕ್ಕ ತೆಲಿಪೋಣ ಉಂಡತೆ ಐತಾತ ಮಲ್ಲ ಬಂಗದ ಬೇಲೆ ಕುಡೊಂಜಿಜ್ಜಿ ಅವು ಗೊತ್ತುಂಡ ಇರೆಗೆ ತೆಲಿಪೋಣ ಬಾರಿ ಬಂಗದ ಬೇಲೆ ತಿ ಈ ಸಮಾಜೋಡು ತೆಲಿಪೋಣ ಬಂಗದ ಬೇಲೆ ಬುಲಿಪೋಣ ಬಜಿ ಸುಲಭದ ಬೇಲೆ ಅವು ಗೊತ್ತುಂಡ ಇರೆಗೆ ಇರಣೆ ಅನ್ನತ್ತೆ ಬುಲಿಪೋಡ ಬುಲಿಪೋಡ ಅತ್ತೆ ಪಣ್ಯಾನು ಎಂಕಿರನ್ ತೆಲಿಪಾರೆ ಬಂಗ ಆಪುಂಡು ಬುಲಿಪಾರೆ ಸುಲಭ ಆಪುಂಡು ಇರಣೆ ಬುಲಿಪೋಡ ಎಂಗೊಂಜಿ ಐನ್ ಸಾವಿರ ಸಾಲ ಕೊರ್ಲಿ ಬೊಕ್ಕ ಎಲ್ಲರದ್ದು ಒಕ್ಕ ಇರು ಬುಲಿಪೇರ್ಲೆ ಉಪ್ಪುಂಡು ದಯಬಣ್ಣ ಪಿರ ಕೊರ್ಪು ಜತೆ ಅಂಚ ತೆಲಿಪೋಣ ಮಾತ್ರ ಬಾರಿ ಬಂಗದ ಬೇಲೆ ಬೊಕ್ಕ ತುಲೆ ನರಮನೆ ಹಿಡ್ದು ಬೊಕ್ಕ ಪ್ರತಿಯೊಂಜಿ ನರಮನೆಗಳ ಒಂಜಿ ಸಮಸ್ಯೆ ಅಂದು ಉಪ್ಪುಂಡು ಒಂಜಿ ಮಂಡೆ ವೆಚ್ಚ ಅಂದು ಉಪ್ಪುಂಡು ಐಕ ಮತ್ತ ದುಃಖನೇ ಕಾರಣ ಆಪಿನತ್ತು ಐಕ್ಯಪುರ ಮಂಡೆಗೆ ತೊಂದರೆ ಬಳ್ಳಿ ನಮ್ಮ ವಾನ್ ಸಮಸ್ಯೆಗಳ ಒಂಜಿ ಸಾದಿ ನಾಡೋಡು ನಮ್ಮ ಸಮಸ್ಯೆ ಏರಗಿಚ್ಚಿ ಬಲ್ಲೆ ಇತ್ತೆ ಇರಗೆ ಸಮಸ್ಯೆ ಉಂಡ ಜಾನ್ಗೇನು ಬೊಕ್ಕ ಇರಗೆ ನನವು ಏಸಗು ಅವು ಪದ ಕೊರಡುಂದು ಭಾರಿ ಸಮಸ್ಯೆ ಇಡುಲ್ಲ
ಆ ಅಂದ ದಾನೆ ಹ್ಮ್ ಆ ಹ್ಮ್ ಅಂದಪ್ಪ ಹ್ಮ್ ಎಂಚಿನ ಅಂದ ಹಾ ಹ್ಮ್ ಅವಂದಪ್ಪ ಪುಲಿಪವನ ದಾಯಿಗ ಹ್ಮ್ ಆ ಹ್ಮ್ ಬೊರ್ಚಂದ್ ಹ್ಮ್ ಆ ಅವ್ವನ್ ಹ್ಮ್ ಹ್ಮ್ ಅಂದಪ್ಪ ಹ್ಮ್ ಆ ಹ್ಮ್ ಅವ್ವಂದಪ್ಪ ಹ್ಮ್ ಆ ಅವ್ವಂದಪ್ಪ ಉಂಡಪ್ಪ ಹ್ಮ್ ಅವ್ವ ಹ್ಮ್ ಆ
ಅವಳ ಒಂಜಿ ಸಮಸ್ಯೆ ಇಲ್ಲತ್ತ, ಅವಳ ಒಂಜಿ ಮಂಡೆ ಹೆಚ್ಚೇನತ್ತ ಮಾತಾ ಬಿಡ್ಲೆ. ಆ ಎಕಡೆ ಮುಟ್ಟ ಚೆಂಡೆ ಬೊಟ್ಟು ಅಂತೇರತ್ತ ಅಲ್ಲಿ ದೀದು ಪೋಯಿನಾರು ದಾಯಗ್ ನನದ ವಾಯಸ ಬರ್ಪಿಡುಂದಿಲ್ಲ ಅರೆಗ್ ನಿಗಂಟಿಜ್ಜಿ ಅರೆಗ ಒಂಜಿ ಸಮಸ್ಯೆ ಐಟ್ ಇಪ್ಪದ ಬುಡೆಟ್ ಇತ್ತಿರತ್ತ ಒಂದಾಳೆ ಪೂರ ಮೂಜಿ ಮೂಜಿ ಲಕಮೋಯಿನಿ ಪೂರ.
ಆ ಅವಲ ದಾಯೆ ಹ್ಮ್ ಅವ್ವೆ ದಾನೆ ಹ್ಮ್ ಹ
ಆ ಮೊದಲೇ ಒಟ್ಟುನಾರ ಅರೆಗೊಂಚೂರು ಸಮಸ್ಯೆ ಕಡಿಮೆ. ಅವು ದಾಯ ಬಂಡ ಚೆಂಡೆ ಬೊಟ್ಟಿನೇಕ್ ತಕ್ಕ ಇರ್ ಪದ ಬನ್ಪಾರು, ಇರ್ ಪದ ಬನ್ನೇಕ್ ತಕ್ಕ ಇರ್ ಆರು ಚೆಂಡೆ ಬೊಟ್ಟುವೇರು.
ಕಮ್ಮೆನಕೇಂದು ಹ್ಮ್ ಆ
ಐಕಾರ ಒಂಜಿ ತೋಮ್ ಕೊರೊಂದು ಕುಲ ಎರಡಾಂಡ ಆತಿ ಅರೆಗೆ ಮಂಡೆ ಹೆಚ್ಚ ಇಜ್ಜಿ ಅಂದತ್ತ.
ಅಂತು ಹ್ಮ್ ಕಮ್ಮೆನಕೇಂದು ಪೋಯರು
ಅರೆಗಲ ಮಂಡೆ ಹೆಚ್ಚ ಉಂಡಿಯೇ ಅವು ಚೆಂಡೆದಾರ ಚೆಂಡದೀದು ಪೋಯಿನ ಹಿಡ್ದು ಬೊಕ್ಕ ಒಂಜಿ ವೇಳೆ ಸಿರಿಯೇಸೋಗು ಮೊದ್ಲೆಡೆ ಸುಧಾರ ಪೋಡಂಡ ಐಕ ಮಂಡೆ ಹೆಚ್ಚುಂಡು ಎದುರು ಬರ್ಪುನ ಸಿರಿಯೇಸೋ ಒಂದು ಮಂಡೆ ಹೆಚ್ಚ ಅಂಚ ಸಮಾಜಡು ಪ್ರತಿ ವರ್ಯಾಗಲ ಮಂಡೆ ವೆಚ್ಚ ಒಪ್ಪುಂಡು.
ಎಂಚಿನ ಆ ಹ್ಮ್ ಆ ಅವೇ ಹ್ಮ್ ಅವ್ವಂದಪ್ಪ
ಮಂಡೆ ವೆಚ್ಚುಂಡು ಮಾತ್ರ ನಮ್ಮ ಮಂಡೆಗೆ ತೊಂದರೆ ಬಳ್ಳಿ ತುಲೆ ಯಾಣಿ ಎಂಚ ಇತ್ತಿನಾಯೇ ಸ್ವಾಮಿ ಎಂಚ ಅದು ಪೋಯ ತುಲೆ
ಹ್ಮ್ ಆ
ಮೋನೆ ಸರಿಯರ ತುಲಗೆ
ಮಕ ಹುಡುಗಿ ಎತ್ತಂದೆ ಬಕ ಏನೇ ಆ ಅಲ್ಲೇ ಮೀಸೆ ಬುಳೆವ್ನ ಹತ್ರ ಒಂದು ಒಲ್ಪದೇ ಒಂಜಿ ಬೋಬುಣೆ ಸರ್ತ ಯಾನುಂತುವೆ ಅವು ಉಂತುಜಿರೆ ಅಂದ ಸೈಪುಣ ಅವು ಉಳ್ಳಾಡಿತ್ತಿನ ಒಂದು ಒಲ್ಪದೇ ಆ ನಾವು
ಒಂಚೂರು ಜವನ ಆತು ಜನ ಒಂತ ಒಂತ ಸರ್ತ ಅಂತಂದು ಬಾತಾರಲ್ಯ. ಓ ವಾಸನೆ ಬರ್ಪುಣಿಯ
ಹೂವು ವಾಸನೆ ಇರ್ಬಿಣಿ
ಪಾತೆರ್ನಗ ಅಂದು
ಗಂಗಸರ ಮಕ ದುಡ್ಡು ಕೊಡ್ತಿಂದೆ ಧರ್ಮಗೆ ವಾಸನೆ ಬರೋಡುಂದೆತ್ತ ಪರ್ನೆ ಗೊತ್ತಾವಡುಂದೆ ವಾಸನೆ ಅರ್ಪುಣೆ ಅವು ಅವು ತಯಾರಿ ಏರಿ ಒಂಜೋಬುಣೆ ಈ ಅಂದಿ
ಏರಿ ಯಾನು ಯಾನು ಎನ್ನ ಪುದರ್ ರವಿ ತೇಜೇನು
ಹೋತೆ
ರವಿ ತೇಜೆ ಹಾ
ರವಿ ತೇಜಿ ಉದಾರ ಬಾರಿ ಎಟ್ಲಿ ಉಂಡು ಮಾರ್ರೆ ಬೊಕ
ಹಾ ಪುಗದಾನೆ
ಪಂಜರ್
ಮೋನೆಲ್ಲ ಬಾರಿ ಲಕ್ಷಣ ಉಂಡು ಎರ ಒಂಜಿ ಮಲ್ಲ ಕುಟುಂಬದ ಲೆಕ್ಕ ತೋಜುಡು.
ಹಾ ಹ್ಮ್
ಹೇ ಆ ರವಿ ತೇಜಿ ಅಂದ ಬಕ
ಮಲ್ಲ ಕುಟುಂಬದ ಎತ್ತಿ ಕೆಲವು ಸರ್ತಿ ನಿರೀಕ್ಷೆಲ್ ತಪ್ಪಾದಿಪ್ಪುಳು ಮಲ್ಲ ಅರಸುಲ ಇಲ್ಲ ಆಶಯ ಬಡೇನೆ ಯಾನು ಯಾನಿತ ಪೆಟ್ಟು ಬತ್ತನತೆ
ಎಂಚ ಆ ಏ ಎಂಡ ಎಂಡ ಇಂಜಿನಕ್ಕೆ ಬಿಟ್ಟು ಮಲ್ಪುಣು ಯಾನೇ ಇನಿ ಮುಟ್ಟ ಒರಿಯಣ ಪಗೆ ಕಟ್ಟೊಂದಿನೇ ಅತ್ತು ಎಂಡದೇ ಧರ್ಮ ಬಿಟ್ಟು ಮಲ್ಪುಣಿ ಬಕ
ನಿನ್ನಡ ನಿನ್ನಡ ಅತ್ತಿಯ ಲಡದ ಕಲಗ ಪೋದು ಪಿರ ಬತ್ತನೆ ಯಾನು ಆ ಪರ್ತುಗು ಎದುರ ಅತ್ತಿಕ್ಯ.
ಆ ಈ ಪೆಟ್ಟು ಮಲ್ಪುಣಿ ಲಡೈ ಬೋದು ಬತ್ತಿನ ಏಜೆಂಟ ಲಡೈ ಮಲ್ತ
ಹಾ ಅಂದು ಇತ್ತೆ ಎದುರ ತಿಕ್ಕನ ವರಿ ಆನು ಸೋಪದ ಬತ್ತನೆ ಯಾನು.
ಪಿರಾಡ್ದು ಕುತ್ತಿಯನ ಎದುರುಡು ಕುತ್ತಿಯನ ಬಕ ಸೋಪಾಯಿನ ಮಾತ್ರ ಬೈದಿನ ಆಯಲ ಪೆಟ್ಟಿದೆ ಯವನೇರ್ ಮಗ ಜಾಗ್ರತೆ ಅಲ್ಪೋಡು ಮಾತ ದೈತ್ಯ ಒರಿಯ ನಿಷ್ಠ ಮಲ್ತೊಂಡ್ರೆ ಬಳ್ಳಿ ದೇಬಂಡ ಕತ್ತಲೆದ ಪೊರ್ತುಗೆ ಏತು ಹೊರ್ತುಗೆ ಬತ್ತದು ವಾ ಗಾಡಿಡು ಬತ್ತದು ಮುಂಚಿದ ಪೊಡಿ ಬಾರ್ದು ಕುತ್ತು ನಕುಲುಲ್ಲೇರು ಅಂಚಾದ ನಮ್ಮ ಜಾಗ್ರತೆ ಮಲ್ಪೋಡು ಇನಿ ಕೊಡೆಡು ಒಂದಾನಿ ಕೆಡು ಬದುಕರ ಕಲ್ಪೋಡು ತುಲ ಏನನ್ ತುಲಗೆ ಏತೇ ಪರ್ದು ಏತೇ ಕತ್ತಲೆಗೆ ಬಾಡ್ ಏನನ್ನು ಏರ್ಲ ಕುತ್ತು ನಕುಲಿಜ್ಜಿ ಕುತ್ತುಂಡ ಎಣ್ಣ ಪುನೋಣ ಐನೆ ಕುನಡತ್ತಾನೆ ಬೊಕ್ಕೊರಿ ಬರೆ.
ಆಹಾ ಚಜ್ಜಿ ನಮ್ಮ ಎದುರು ಎದುರು ಹಾ ಆಯಂಚೂರು ಪೆಟ್ಟದೆ ಹೇಗೆ ಹಾ ಹ್ಮ್ ಹಾ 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 ಹ್ಮ್ ಹ್ಮ್ ಕುತ್ತರ ಮಂಡ ಲಕ್ಕದ ಪಾತ್ರ ಕುತ್ತನ
ನಮ್ಮ ಎರಡೆಲ್ಲ ನಿಷ್ಠುರ ಮಲ್ಪೂಜೆ ನಮ್ಮ ನಮ್ಮ ಏತು ಪರ್ನಲ ಇನಿ ಮುಟ್ಟ ಒರಿಯಾಗ ಉಪದ್ರ ಮಲ್ದಿನ ಏತ್ ಒಳ್ಳ ಹೆಚ್ಚಿಗೆ ಅದು ಬೂರಿಯಡ್ಲ ನಡು ಸಾದಿಡು ಬೂರು ಜಾನ್ ಒಂಜಿ ತೋಡುದ ಬರಿಕ್ಕ ಬೂರ್ನ್ಯಾನ್ ತೋಡುದ ಬರಿಕ್ಕ ಬೂರ್ನಲ ಎಂಕೊಂಜಿ ಅಕಲ್ ಬಂಡದ ಉಪ್ಪುನು ನಾಯಿ ಬತ್ತದ ಎನ್ನ ಮುಸುಂಟು ನಕ್ಕುನು ಅವು ತಪ್ಪೇತ ಆಂಡಲ ಯಾನ್ ನಾಯಿಗೆ ಹಾಕುಜಿ ಆಂಡಲ ಪಿರ ಯಾನ್ ನಾಯ್ದ ಮುಸುಂಟು ನಕ್ಕುಜಿ ಆಣ್ ಎನ್ನ ದೇಯ ಮಾತ ಅಂಚ ಒರಿಯಾಗ ಬೇನೆ ಮಲ್ಪಂದಿನ ಜೀವ ಎಣ್ಣ ಅಂಚ ಅಂಚ ಪೆಟ್ಟು ಮಲ್ತು ಬರ್ತೀನಿ ಆಯ್ತಾ.
ಅಂದಯ್ಯ ಹ್ಮ್ ಹಾ ಹಾ ತುವರ ದಿಕ್ಕುಜಿ ಹಾ ಹಾ ಈರ ಗೊತ್ತಿಪ್ಪುಣ ಹ್ಮ್ ಅತ್ತಯ್ಯ ಈರ್ನ ಜೀವನದ ಕತೆಗೆ ನೆಂಕದ ಮಂಡೆ ಬೆಚ್ಚ ಒಂದುಂಡು ದಾಯೆ ಪರ್ಪರ್ ಪನ್ಲಿ
ಹಾ ಆಯ್ತಾ ಓ
ಯಾನ್ ತಿಕ್ಕನಡ ಬುಕ್ಕ ಈರೆಗಳ ಖಂಡಿತ ನಿರ್ದಿಷ್ಟವಾದ ನೆಲೆನೆ ಅಂತ ಗುರುಪೆ ಎನ್ನ ಪಾತ್ರಕ್ಕೇನು ವರ ಆಂಡ ಒಂಜಿ ವಿಷಯ
ಹಾ ಎಂಕ ಎಂಕೇನು ಇರಿ ಎಡ್ಡೆ ಮಲ್ಪೋಲ್ಡ ಏತ್ಲ ಬಣ್ಲೆ ಕೇಳುವೆ.
ನಮ್ಮಡ ಓಡೆ ಮುಟ್ಟ ಆಪುಂಡ ಅಡೆಮುಟ್ಟ ಯಾನ ಪ್ರಯತ್ನ ಮಲ್ಪೆ.
ಹಾ ಹಾ ಹಾ
ಆಂಡ ಒಂಜಿ ವಿಷಯ ಎನ್ನ ಪಾತ್ರ ಒಂತೆಲ್ಲ ಇರಿಕೆ ನೋಡು ನಮ್ಮ ಪೋಪ್ನ ಅರಮನೆ ಗಟ್ಟಿ
ಅವು ಯಾಕೇನು ಆಯ್ತಾ ಎಂಕ ಬಣ್ಣ ಸರಿಕಟ್ಟು ಬೇಲೆಜ್ಜು ಸ್ವಾಮಿ ಉನಿಯರ ತಿನಿಯರ ಗತಿ ಇಜ್ಜಿ ಅಂಚ ಉಳ್ಳೆ ಯಾನು.
ಹ್ಮ್ ಹಾ ಬೇಲೆಜ್ಜ ಖಂಡಿತ ಯಾನ ಬೇಲೆಜ್ಜ ಎತ್ತು ಗುರುಪೆ ಯಾನ್ ಎತ್ತು ಗುರುಪೆ
ಹಾ ಎಂಚ ತುಲೆ ನೆಕ್ ಮಣ್ಪುಣಿ ಅಂಜಿ ಎಟ್ಟೆ ನರಮಣಿ ಮಣ್ಪುಣಿ ನೆಕ್ ದೇವರನ ರೂಪೊಡು ಬೈದಿನಿ ಜನ ಬೇಲೆಲೇ ಇಜ್ಜಿ ಬಣ್ಣದ ಮಂಡೆ ವೆಚ್ಚೊಡುತ್ತಿನ ಎಂಕ್ ಬೇಲೆದೆತ್ತು ಕೊರ್ಪುಣಿಗೆ ಅಪಂಡ ಕಷ್ಟ ಕಾಲಗು ದೇವರು ಬರ್ಪೇರು ಬಣ್ಪುಣೆಕ್ ಉಂದುವೇ ಒಂಜಿ ಸಾಕ್ಷಿ ಅವಂದು ಇರಂಕ್ ಬೇಲೆದೆತ್ತು ಕೊರ್ಬರತ ಖಂಡಿತ ಇರಗಿಂಜಿನ ಬೇಲೆ ಇರಗಿಂಜಿನ ಬೇಲೆ
ಖಂಡಿತವಾದ ಹಾ ಎಂಕ್ಲ ಬೇಲೆಜ್ಜಿ
ವಾ
ಎಂಕ್ಲ ಬೇಲೆಜ್ಜಿ
ಎಡ್ಡೆ ಜನ ತಿಕ್ಕಿಣಿ ಮಾರ್ಯಾರೆ ಒಂದು ಕುರಿ ಪೋತಿ ಕುಮ್ಮುಡೋಗು ತೆಟ್ಟು ಪೋತಿ ತಾರಾಯಿ ತಿಕ್ಕಿಲೇಕ ಎಂಕ ಈ ಜನ ಎಡ್ಡೆ ಅಲ್ಪೆರ ಬಿದಾರ್ದಿ ಎಂಕ ಮಾತ ತಿಕ್ಕುನ ಮಾತ ಇಂಚಿನ ನಾನು ಮಾತ ಯಾನದಾಲ ಪನ್ನಾಗ ಈ ಜನ ಇಲ್ಲಡೆಲ್ಲ ತೊಂದು ಬೋದು ಇತ್ತೇನೆ ಎಂಕ ದೋಟದ ಬೇಲೆ ತೆತ್ತು ಕೊರ್ಪುಂಡೆ ನೀನು ಬೊಕ್ಕದವರೆ ಒಣಗ ಆ ಜನಕ್ಕೆ ಸಮನಿಲ್ಲ ಐತಿ.
ಅಂದಪ್ಪ. ಹ್ಮ್. ಆ ಜನ ಬೇತೆ ಕಡೆಕ್ಲೆ.
ಅವು ಕೆಲವರು ಮಾತ ಅಂಚೆನೆ ಮಾರ್ಯಾರೆ ಅಕಲ ಇಲ್ಲಡ ಸಾರ ಸಮಸ್ಯೆ ಉಂಟು ಬೊಕ್ಕೊರೆಗೆ ಸಮಾಧಾನ ಮಲ್ಪರೆ ಬಿದ್ದಾಡು
ಆ.
ಓಕೆ ಜನ್ನ
ಇರಗೆ ಬೇಲೆ ಇಚ್ಚಿತ್ತು ಇರೆಂಗೆ ಬೊಕ ಮುಗಿಯಂದೆ ಬೊಕ ಇರಗೆ ಬೇಲೆ ಇಜ್ಜಿ ಮಾರ್ಯಾರೆ ಈ ಎಂಕಿಂಜ ಎತ್ತು ಕೊರ್ಪುಂಡು
ಈರ್ನ ಮುಗ್ಗಿಂಡ ಅತ್ ಪಾತೆರ್ದ ಮುಗ್ಗಿದಾಂಡ ನಮ್ಮ ಇನಿತ ಬಗ್ಗೆ ದಯ ಯೋಚನೆ ಮನೆ ಇನ್ನು ಆಂಡತ್ತ ಅಂಚತ್ತು ಆ ಎಲ್ಲದ ಬಗ್ಗೆ ಯೋಚನೆ ಅಲ್ಪ ಇತ್ತ ಈರಲ್ಲೇ ತಂದು ಯಾನ ಪೋಯಂದಾಂಡ ಎಂಕ ಖಂಡಿತ ಬೇಲೆ ತಿಕ್ಕೊಂಡು ಅಂತ ಪಂಡದ ಈರನ್ನು ಬಿಡ್ತು ಮಾಡ್ಬೇನಾ?
ಬೊಕ ಇನಿ ಇಂಜಿನ ಆಪಿನಿ ಎಲ್ಲ ಬದುಕುನ ಬರ್ಚ. ಹಾ ಹಾ ಏನಾಂಡಿ ಈರ್ ಲೆತ್ತೊಂದು ಪೋಪುನ ಲೋಟೆಗೆ ಪೋಪುನ ಓಟೆಗೆ ಈರು
ಎಡ್ಡೆ ಈರನ್ನ ಅಂಚಿತ್ತ ಜಾಗೆಯಲ್ಲೇ ತೋಪುಜಿ ಯಾನ್ ಎಡ್ಡೆ ಜಾಗೆ ಪೋಪುನ ಅಡುಗೆಲೆ ತೋಪೆ.
ಬೊಕ ಲೆತ್ತೋಪರ ಅವಳು ಬೇಲೆ ಉಂಡ.
ಹಾ ಅಣ್ಣ ಒಂಜಿ ವಿಷಯ ಏನು ನಮ್ಮ ಮತ್ತ ಮಾಲ್ ಇರಬಲ್ಲಿ.
ಹಾ ಇತ್ತೆ ಪರ್ತಿನ ಬರ್ದಾತನೆ ಎಲೆ ಬೇಲೆ ತಿಕ್ಕಿ ಬೊಕ್ಕತ ಬೇಲೆ ತಿಕ್ಕಿಂಡ ಬುಡ್ಪೆ ಬರ್ಪುಣ ಖಂಡಿತ ಉಡುಪೆ ಗಂಗಾಸರದ ಆಜವಾಡುವೆ
ಹಾ ಹಾ ಅನ್ ಖಂಡಿತ ಅಂಚತ್ತು ಅಂಚತ್ತು ಬೇಲೆ ತಿಕ್ಕಿನಡದ ಬಕ್ಕತ್ತು ಅಡೆ ಪೋಪುನಗೆ ತುಂಬೆ ಬಿಡೋಡು
ಬಕ ಅವಂಚೂರು ಎಂಕ್ ಧೈರ್ಯಕ್ಕೆ ಬೋಡಾಪು ಬರ್ಪುನಕುಲು ಏಪಲ ಹೊರನೆ ಬಿಟ್ರೆ ಬೆಳ್ಳಿಗೆ ಒಂತೆ ಅಂತೆ ಬಿಡೋಡಿಗೆ ಅವು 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 ಬಂಡ ಹೊರನೆ ಬಿಡ್ನ ಜುವೋಗು ಬಾರಿ ಇರಕ್ಕೆ ಬರ್ದ ಅನುಭವ ಇಜ್ಜತ್ತ ಆ ಎಂಕ್ ಬರ್ದ ಅನುಭವ ಉಂಟು ಪರ್ಪುನಕುಲು ಏಪಲ ಹೊರನೆ ಬಿಟ್ರೆ ಬೆಳ್ಳಿ ಒಂತೆ ಅದೇ ಮೇರೆ
ಈ ರೀತಿ ಧೈರ್ಯಕ್ಕೆ ಯಾನಿಜ್ಜನ ಹೌದೇ ಕೊಂತಂದ ಮಂಡಜ್ಜ. ಹಾ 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 ಹಾ
ಹ್ಮ್.
ಅಲ್ಲೇ ಅರೆಗೆ ಅನುಭವ ಉಂಟು ಅಂಚ ಯಾನ್ ಫೋನ ಕೊಂಚ ತಕ್ಕನಾಗೆ ಅಕಲೆಗೆ ಗೊತ್ತಾಂದಿಲ್ಲಕ್ಕ ಹೆಂಗ ಮಾತ್ರ ಬೇಲೆ ದೆತ್ತು ಕೊರುಡು ಅವಳು ದೇವರು ಅರ್ಥ ಇರಗಲ ತಿಕ್ಕು ಅವಳೆಲ್ಲ ಬೇಲೆ ನಮ್ಮ ಒಟ್ಟಿಗೆ ಬೇಲೆ ಮಂತಿಂದ ಎಟ್ಟೆ ಪಾತೆ ಹಾ ಬಡ ಪೂಜೆ ಬಡ.
ಹಾ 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 ಖಂಡಿತ ದುರ್ಗ. ಹಾ ಹೋಲು ಖಂಡಿತವಾದ ಅಂತಂದು ಯಾಕಂದ್ರೆ ಈನ ಬೇತೆ ಬೇತೆ ಒಂದು ಜಾಗೆ ಸೇರ್ಸಾವ ಯಾನು ಓಲು ಬೇಲೆ ಮಾಡ್ತದಲ್ಲ ಅಡಿಗೆ ಈರೆಲ್ಲ ಬೇಲೆ.
ಹಾ ಹಾ
ಏರಪ್ಪ
ಓ ಆ ಜನ ಉಂಡು ಈ ಎಲ್ಲ ಬುಡ್ದು ತುಂಬ ಇದ್ದೀನ ಯಾನಲ್ಪ ಬಣ್ಣ ಕೊಂಚ ಗಡಂಗ ತೋಚಿನಿ ಮೆಲ್ಲ ಬೋದು ಹತ್ತೀನಿ. ಆ ಜನ ಉಂಡು ಉಂಡು ಗಡಂಗದ ವಿಷಯ ಮತ್ತೆ ಏನು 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 ವಾ ಈತ ಮಲ್ಲ ಜನ ಮೇರು ಅಣ್ಣ ಕೈ ಮುಗಿದೊಂಡೆ
ಲಕ್ಕೋನು
ಅಯ್ಯ
ನಾನು ಮೇರ್ನ ಒಟ್ಟಿಗೆ ಒಟ್ಟಿಗೆ ಬರ್ತೀನಿ ನಾನು ಮೇರ್ನ.
ದಾದಗೆ ಬಲೆ ಆನೊಟ್ಟಿಗೆ ಬತ್ತನ ರವಿತೇಜ ಪಂಡಿನ ಪಾತೆರ ದಂಚನೆ ಅರ್ಧ ರಾಜ್ಯ ನಿನ್ನ ಪಾಲಿಗೆ ಬಿಡ್ತು ಕೊರ್ಪೆ ಮಗ.
ಅಂದು
ಅಯ್ಯ ಇರು ಪಂಡರ ಮಡದ ಏನೋ ಒತ್ತೊಂದು ಒಂತ ಯೋಚನೆ ಮಲ್ಪಡೆ ಅನಿವಾರ್ಯತೆಯನ್ನ ಪಾಲ್ಗೆ ಒದಗದು ಬರ್ತನ.
ದಾನೆ ಹ ದಾದಪ್ಪ
ಗೀತ ಗೆದೆ ಅರ್ಧ ಕೊರ್ಪೇರಿಗೆ ಗೀತ ಆರು ಅರ್ಧ ಕೊರ್ಪಂಡಿ ಹೆಂಗ್ ಬಾಕಿ ತೆಗೆಂದಿ
ಓಯ್ಯ ಓ ಒಂದು ಕೇಂದ್ರನ ಸರಿ ಅರ್ಧ ರಾಜ್ಯನ ಬಿಡ್ದು ಕೊರ್ಪೆ ಮಣ್ಣ ಕೆಂಚಣ್ಣ ಅರ್ಧ ರಾಜ್ಯ ಯಾರು ಬಿಡ್ದು ಕೊರವೇರು ನಮ್ಮ ಒತ್ತೊನ್ನ ತಪ್ಪಾಪಜ
ಇರೇಗ. ಹಾ ಹಾ ಹೌದೇ ಧರ್ಮಗತ. ಹಾ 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 ಹಾ
ಅರಸುಲೆ ಆಸೆದ ಮೌನ ಮಿತ್ತಿಗೆ ಅಂತ ಬಂಡದೆ ನಮಕ್ ಏತು ತುಂಬೇರಾಪುಣ ಅವೇನೇ ನಮ್ಮ ಒತ್ತ ನಡತ್ತಾ ಅತೆ ಅರ್ಧ ರಾಜ್ಯ ಬೊರ್ಚಿ ಅರಸುಲೆ ಯಾನ ಪನವು ತಿಕ್ಕುಡು ಈಚೆ ನನ್ನ ಬಂಗಾರ ತಿಕ್ಕುಡು ಅರ್ಧ ಊರು ತಿಕ್ಕುನು ಈ ಆಶೆಡ ಮಲ್ತನ ಬೇಲೆ ಹತ್ತೊಂದು ಬದಲಾದಿ ಒರಿಯನ ಮಾನ ಪಾಪುಂಡ ಒರಿಯನ ಪ್ರಾಣ ಪಾಪುಂಡ ಆ ಪಡ್ತು ದೇವರು ಮತಿ ಕೊರಿಯರಿ ಆ ಬೇಲೆನೇನು ಮಲ್ತೆ ಈರೆ ಮನಸ್ಸು ಇಪ್ಪುಂದಾಂಡ ತಾತ ನಂಗೆ ಎಲ್ಲೇ ಬೇಲೆ ಕೊಡ್ತಾರ ಆ ಬಿಟ್ಟೆ ಸಂತೋಷ ಪಡತ್ವೆ.
ದಾದಗೆ ಹ ಹ್ಮ್ ಹ ಅಂದು ಮಗ. ಹ ಹ್ಮ್ ಹ ಹ ಹ ಹ್ಮ್ ಹ ಹ ಹ್ಮ್ ಹ ಹ್ಮ್ ಹ ಹ ಬಲೆ ಆತ್ಮಲ್ಲ ಬೇಲೆ ಮಲ್ತನೇಡ್ದಾತ್ರ ದಾದಾಣ ಒಂಜಿ ಎಲ್ಲಿಯ ಬೇಲೆ ಕೊರ್ಲೆ ಮನ್ಪುಣಂಚಿನ ಪಾತೆರ ಪಣಂದುಲ್ಲ.
ಹ ಹ
ಬಲೆ ಎಲ್ಲಿಯ ಬೇಲೆ ಅತ್ತು ಮಗ ನನದುಂಬಗಿ ದಂಡದ ದಳವಾಯಿ ಪಂಡ ದಳಪತಿ ಪಟ್ಟ ನಿನ್ನ ಪಾಲ್ಗ ಮಗ.
ಹ್ಮ್ ಸಂತೋಷ ನರಸುಲೆ ಆಶೀರ್ವಾದ ಮಲ್ತಾರೆ ಅಪ್ಪಣೆ ಕೊರಿಯರು ಖಂಡಿತ ಈ ನಂದಾವರ ಬೂಡು ಮಾಡಾದು ಎನ್ನ ಜೀವ ಓಡೆ ಮುಟ್ಟ ಉಂಡ ಮುಲ್ಪದ ಉಪ್ಪದಲ ಋಣಲ್ಲ ಯಾನು ತೀರಿಸವೆ ಆಂಡ ಒಂಜಿ ಕೋರಿಕೆ ಮಲ್ಲತ್ತಿ ಎಲ್ಯ ಇಂಕ್ ಬೇಲಿನ ಕೊರಿಯರು ಎನ್ನ ಪ್ರಾಣ ಸ್ನೇಹಿತಿ
ಹ್ಮ್ ಅಂದ ಮಗ. ಹ್ಮ್ ಹ ಹ ಹ್ಮ್ ಹ ದಾದ ಮಗ ಹ ಹ್ಮ್ ಏರು
ಎನ್ನ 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 ಬಣ್ಣ ಬಣ್ಣನ
ಎಂಬೇರೆ ಹಾ
ಆಯ್
ಬಣ್ಣನ ಎನ್ನ ಬಣ್ಣನ
ಕೆಂಚಣ್ಣೇನು ಬೆರಪದರು
ಏರೆಗ್
ಆ ತೀರಗತ್ತು ಯಾನಪ್ಪನ ಕೆಂಚಣ್ಣಗೆ ಹಾ ಕೆಂಚಿ ಅಯ್ಯ ಎಂಕ್ ದಳವಾಯ ಅಧಿಕಾರ ಬಿಡ್ದು ಕೊರಿಯರತ್ತ ಆರೆಗಳೊಂದು ಎಲ್ಲ ಬೇಲೆ ಕೊಡ್ತಾರ ನಾಂಡ ಎನ್ನ ಉಡಲ್ಗೆ ಸಂತೋಷ ಆತು ನಂದು ಆತಿ.
ಮಕ್ಕ ಕೆಂಚೆ. ಹ ಹ್ಮ್ ಹ್ಮ್ ಹ ನಿನ್ನ ಒಟ್ಟಿಗಿತ್ತು ನೈ ಒಟ್ಟುಗೀಡಗೆ ಬತ್ತು ನೈ ಆಯಕ ದಾದಾಳ ಒಂಜಿ ಕೊರೋಡು ಅತ
ಹ್ಮ್ ಹಾ ಹಾ ಒಂಜಿ ವೇಳೆ ಆರ ಕೊರ್ಪು ಜರ ಮನಸ್ಸು ಇಚ್ಚಿಂದಾಂಡ ದಳವಾಯ ಅಧಿಕಾರ ಎಂಕ್ಲ ಬೊಡ್ಚಿ ಅರಸುಲೆ.
ಹ ಬಲೆ ಅಂಚಿನ ಪಾತೆರ ಪಣೋಡ್ಚಿ ನಿನ್ನ ಒಂಜಿ ಎಲ್ಲಿಯ ಕೋರಿಕೆಯನ್ನು ನೆರವೇರಿಸಾರ ಆವಂತನಂಚಿನ ಮನಸ್ಥಿತಿಯನ್ನ ಪಾಲುಡಿಜ್ಜಿ.
ಹ್ಮ್ ಹಾ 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 ಕೆಂಚಿ ಹ್ಮ್
ಆಯನ ಪುದರು ಕೆಂಚೆ ಕೆಂಚ
ಎನ್ನ ಇಂಜಗೆ ನಿನಕ್ಕೆ ಬೇಲೆ ದಿಕ್ಕುಂಡ ಎಂಕ್ ಕೊರ್ಬೇರಿಗೆನ ತಿಕ್ಕುನ ಪಂಡೇರಾರು ಕೊರುವೆರತ ಲೆತ್ತೆರ
ಎಂಕ್ ತಿಕ್ಕಣೆ ಅಂತ ಮಂಡ ಏನೆಲ್ಲ ತಿಕ್ಕೊಂಡಣ್ಣ. ಹಾ ಕೊರು
ಕೆಂಚ ಇಡೇವಲ್ಲ
ವಾ ನನಗ್ಲ ಕೈ ಮುಗಿತೊಂಡೆ
ಲಕ್ಕೋನಿಯ ನಾನೇ ಬರೊಂದು ಒತ್ತಾನ ಬರೊಂದು ಒತ್ತಾನ
ವಾ ಒಂಚೂರು ಜೊತೆ ನೀನು ಒಂಚೂರು ಅಂತೆ.
ಅತ ಅತ್ತೊಂದು ಎಡ್ಡೆ ಜಾಗೆಗೆ ಬಂದಾಗ ಇಂಚನೆ ಬರೋಡು ಬಂದದಲ್ಲ ಬಂತು ಜನ.
ಹಾ ಎಂಕ್ ಮಂಡ ಅಭ್ಯಾಸ ಬಲ್ಲತೆ ಓಡೆ ಮುಟ್ಟ ಬರೊಂದಿತ್ತಿನೇ ಆಯತೆ ಹೊರನೆ ಬುಡಿಯರೆ ಬಳ್ಳಿಗತೆ ಪರ್ಪುಣಕುಲು ಅವತ್ತು ಜೈರೆಗೆ
ಪನ್ಪುಣಕ್ಕೆ ಅಂತಪ್ಪ ಎಂಕ ಅಭ್ಯಾಸ ಇಜ್ಜಪ್ಪ.
ಅಂಡ ಅಂಚ ಒಂತೆಗೆ ತೊಂದು ಬರ್ತೀನಿ ಸಂಸಾರಡು ಮಂಡೆ ವೆಚ್ಚ ಸ್ವಾಮಿ ನಡು ಸಾದಿಡ ಆಜನ ತಿಕ್ಕಂಡು ಎಂಕ್ ಬೇಲೆ ತಿಕ್ಕಂಡ ನಿಕ್ಕಲ ಬೇಲೆ ದೆತ್ತು ಕೊರ್ಪೆ ಬಣ್ಣದಿಲ್ಲ ತಾತೀನಿ ಮುಳು ಉಂಡೆ ಬೇಲೆ ಉಂಡೆ.
ಹಾ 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 ಹ್ಮ್ ಹಾ ಬೇಲೆ ಈ ಮಲ್ಪುನಂಚಿನದಲ್ಲ ಒವ್ವು ಮಾತ ಮಲ್ಪೈ
ಹಾ ಎಂಕ್ ಹೂ ಬೇಲೆ ಉಂಡು ಮುಳು ಖಾಲಿ
ನಿಕ್ಕ ಆಪುನಂಚಿನ ಒವ್ವಿಯ
ಎಂಕ ಇತ್ತಿನಟ್ಟ ಓಳ ಬೇಲೆ ಮಲ್ತು ಗೊತ್ತುಜ್ಜಿ ಮಲ್ತು ಗೊತ್ತುಜ್ಜಿ
ಬೇಲೆ ಮಲ್ತು ಗೊತ್ತುಜಿ.
ಹೆಜ್ಜೆ ಅನುಭವ ಉಂಡು
ಆ ಎಂಚ ನಿಕ್ಕ ಅನುಭವ ಅಪ್ಪ ನಿಕ್ಕ ಪೂರ್ಣ ಒಂಜಿ ಅನುಭವ ಉಂಟಾತ ನಿಕ್ಕ
ಅನುಭವ ಉಂಡು ತೋಟು ಬುಡ್ದು ಅವು ಬುಡ್ಲೆ ಬೇತೆ ಗೊತ್ತುಜ್ಜಿ.
ಅಂಡ ಲೆಕ್ಕ ಅಂತ ಗೊತ್ತು ನಾಂದು.
ಲೆಕ್ಕ ಒಂದು ಲೆಕ್ಕ ಬಣ್ಣ ಮಾರೆ
ಹಾ
ಓ ಲೆಕ್ಕ ಎಂಕ್ ಹೂ ಲೆಕ್ಕ ಓ ಹೋಯ್ತ ಲೆಕ್ಕ ಹೋಯ್ತ ಲೆಕ್ಕ.
ಅತ್ತು ಇತ್ತದಾದಲ್ಲ ಬಂಜಿ ಬರ್ಪುಂಡು ಆತ.
ಆ ಈರು ಓ ಬೇಲೆ ಕೊರ್ಪರ ಬಳ್ಳೆ ಯಾನೆ ಎಲ್ಲರದು ಒಕ್ಕ ಗಂಗಸರ ಪರ್ಪುಣೇನು ಉಂತಾದು ನಿಟ್ಟೆಡು ಮಲ್ಪೇನು
ಹಾ ಅವಳಿತ್ತಿನ ಮೂಳು ಬೇಲೆ ಆಪುಂಡ ಮಾರೆ
ಅವ್ರು ಯಾನ್ ಮಲ್ಪೈತೆ ನಿಟ್ಟೆಡು ಮಲ್ಪೈತೆ ಆ ಐಟೆ ಮಲ್ಪುವೇನು.
ನಿಷ್ಠಡು ಬೇಲೆ ಮಲ್ಪ ಆತ ಬೇಲೆ ಮಲ್ಪ ಬೇಲೆ ಬೋಡು ಬೇಲೆ ಗೊತ್ತಿಜ್ಜಂಡ ಅನುಭವ ಉಂಡು ಬಂಡ ಅನುಭವ ಬೇಲೆ ಅಲ್ಪೇರ ಅಪ್ಪಂಡೆ.
ಹಾ ಬೇಲೆ ಮಲ್ಪೇನು ಬೋಡು ಮೂರು ಅನುಭವ ಇತ್ತಿನ ಬೇಲೆದಕ್ಕಲು ಇಜ್ಜೇರ ಅಗಲೊಟ್ಟಿಗೆ ಸೇರೋಣ
ಆ ಅನುಭವ ಅನುಭವ ಇತ್ತಿನಗ್ಲೊಟ್ಟಿಗೆ ಸೇರುವಂತ ಈ ಬೇಲೆ ಅಲ್ಪುಂಡ ಆತ.
ಬೇಲೆ ಮಲ್ಪುವೆ ಅಂಡ ಎಂಕೊಂಚ ಇಜ್ಜಿಂದ ಮಾತ್ರ ಬಂಡ್ರಾಡಿ ಎಂಕ್ ಏರ್ಲ ಇಜ್ಜೇರಿ ನಾನು ಒರಿಯೇ ಉಪ್ಪುನು ಅಣ್ ಒರಿಯೇ ಉಪ್ಪುನೆ
ಹಾ ಆತ ಒರಿಗೆ ಪುಣೆ ಆಂಡಲ ಬೆನಡು ಪನ್ಪುಣಂಚಿನ ನಿನ್ನ ಮನಸ್ಥಿತಿ ಆತ.
ಮನಸ್ಸುಂಡು ಎಂಕ್ ಪ್ರತಿಭೆ ಉಂಡು ಅವಕಾಶ ಇಜ್ಜಿ ಪ್ರತಿಭೆ ಉಂಡು ಅವಕಾಶ ಇಜ್ಜಿ
ಪ್ರತಿಭೆ ಅವು ಆತ ಮಗ ಬೂರೊಂದಿತ್ತು ನಾವು.
ಆತಿ
ಆ ನನ್ನ ಪ್ರತಿಭೆ ತೋಜಾವೆ ಅಂತ ಯೋಚನೆ ಅಲ್ಪಡ್ಚು ನಿಕ್ಕುಲೊಂಜಿ ಬೇಲೆ ಕೊರ್ಕ ಆಲೋಚನೆ ಮಲ್ತ ಬಂದಿತ್ತು ನಿಕ್ಕು ಹೊರನೆ ಮಲ್ಲ ಬೇಲೆ ಕೊರಿಯರ
ತೋಜವೆ ಆವ್ ಕೊರಕ ಆ ಏ ಎಲ್ಲೆರ್ದು ಶುರು ಮಲ್ಪರ ಎಲ್ಲ ಬೇಲೆ ಅಲ್ಲ ಅವು ಸಂಬಳ ಮಾತ್ರ ಮಲ್ಲಬೋದು ಬೇಲೆ ಇಲ್ಲ ನಮ್ಮಲ್ಲಿ ಸಂಬಳ ಒಂಚೂರು ಎಡ್ಡ ಇತ್ತೆಲ್ಲ ಖರ್ಚಿಡು ಪುರಿಸುಜಿ ಸ್ವಾಮಿ
ಬೊಕೆಂಚ
ಬೇಲೆ ಕಡಿಮೆ ಅಲ್ಲ.
ಬರಿಯರ್ ನಲ್ತದ ಏತು ದೂರ ಬರ್ತದೆ ಪುರಿಸುಜಿ ಇತ್ತೆ
ಅತ್ತ ಬರಿಯರ ಬತ್ತದಿಪ್ಪಪ್ಪ
ಇತ್ತ ಐನೂರು ಪತ್ತೊಂದು ಪೋಂಡ ಪಿರ ನೂದುಲ ಇಲ್ಲಡೆ ಎತ್ತು ಚಿತ್ತೆ ಇತ್ತೆ ಪೂರ ಬಿಲೆನೆ ಇಜ್ಜಿ ತುಲೆ ದುಡ್ಡು ಓ
ಕೆಂಚ ಬರಿಯರ ಈ ದೂರಾರ್ಥ ಬತ್ತಿಪ್ಪ ಆಂಡ ಮುಲ್ತು ದಿನಾಲ ಪೋಯರೆಜ್ಜಪ್ಪ ಈ ಮುಲ್ತು ದಿನಾಲ ಪೋಯ ಬಂದಿತ್ತುಂಡ ನಿನ್ನ ಈ ಬೇಲೆಗೊಂಜಿ ಜನ ಬೇತನೆ ಮಲ್ಪೊಡ್ಚ ಇಲ್ಲಾಗ ಪೋಪುಣಂಚಿನ ಬೇಲೆಜ್ಜಿ ಸುರುಕೆ ಬಂಡು ಜನ ಇಲ್ಲಾರ್ ತಗ್ಲಿ ಏರ್ಲೆಜ್ಜೇರು ಅಂತ
ಅನ್ ಮೂಲೆ ಗುಲ್ಲುಣ ಆ ಅತ್ತ ಅಪ್ಪಣ್ಣ ಅವು ಮೂಲೆ ಕುಳ್ಳುವೆ ಆವು ಅಂದ್ ಸಂಬಳ ಮಾತ್ರ ಒಂಚೂರು ಹೆಚ್ಚಿಗೆ ಕೊರಡು ಅಂದ್
ಸಂಬಳ ಸುರು ಬತ್ತನಗ್ಲೆ ಮತ ಆತ ಕೊರಿಯರ ಪೂಜೆ.
ಅಂದ ಹಾವು ಈರೆ ಆ ಒಂಜಿ ಏತು ಕೊರುವಾರು
ಆಹಾ ಅನುಭವ ಏತುಂಡು ಆತೆಡು ಕೊರ್ಪುಂಡು ನಮ್ಮ ಒಂಜಿ ಲೆಕ್ಕ ಅಂತುಂಡು ಈತೆ ಬಂತು.
ಅಂದ ಆವು ಇರೆಗೆ ಏತ್ ಸಂಬಳ ಉಂಡು ಇರೇ ಅರೆ ಸಂಬಳ ಇಜ್ಜ
ಹಾ ಅವ ಏರೆಗೆ ಏನು ದಾದ ಮೂಳು ದೀತನ ಗೊಂಬೆ ಬತ್ತೇನೆ.
ಏ ಅರಸುಲು ಮಾರ
ಅರಸುನಗಲೆ ಸಂಬಳ ಇಜ್ಜ ಎಂಕದಾನೆ ಗೊತ್ತು ಸ್ವಾಮಿ, ಯಾನು ಇನ್ನು ಮುಟ್ಟ ಅರಸು ಆತೇನ.
ಅಕ್ಲೆ ಕೊರ್ಪುನ
ಅರಸುನಗಲೆ ಸಂಬಳ ಇಜ್ಜ
ಅಕ್ಲೇ ಕೊರಡು ಬುಕ್ಕರ್ಯಾಗ ಬೇಲೆ ಅಕ್ಲೆ.
ಅವು ಸಂಬಳ ಇಜ್ಜಂದಿನ ಬೇಲೆ ಆತ ಅಕ್ಕಲೆಗೆ ಅಪ್ಪಣ ಎಂಕ ಅರಸು ಗುರುಲೇತ ಸಂಬಳನೇ ಕೊರ್ಚೆ.
ಓ ರವಿತೇಜ, ಓ ರವಿತೇಜ, ಇಂಜನಿ ಲೆತ್ತ ಬತ್ತ ಮಾರೆ ನಿಕ್ ಓಲುಂಬೆ ತಾಗದಿ ಬೊಕ್ಕ
ಅಯ್ಯ ಅಂಚ ಬೇಜಾರು ನೀಡ್ಸಿದೆ ಗೊತ್ತುಂಡ ಪ್ರಯತ್ನ ಬರ್ಕ ತೂನಗಾಯರ ವ್ಯಕ್ತಿತ್ವ ಇತ್ತೆ ದಾದನ ಹಾಳಾತೆ ಹತ್ತು ಮಂಡದು ಪ್ರಯತ್ನ ಮತ್ತೊಂದು ಎಡ್ಡೆ ವ್ಯಕ್ತಿಯಾವೇ.
ಬನ್ನಗನೇ ಪೋತು ಬತ್ತದೆಗೆ ನನ್ನ ದಿನಂಪ್ರತಿ ಅವೇನೇ ಮಲ್ಪ ಆಯ್ತಾ
ಹ್ಮ್ ಖಂಡಿತವಾದ ಯಾನುಳ್ಳೆತ್ತ.
ನಾನು ಯಾನು ಅಂಚ ಯಾನ್ ಇರಗಂಟಲ್ದೆ ಪೋವ ಯಾನು ಯಾನು ಅಂಚ ಪೋರತ್ತಿನ ಇರಲ್ಲೇ ತೊಂದರೆ ಹೋಪೆ.
ನಿನ್.
ಈ.